Everyone welcome back to hello everyone welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀನಿ. ಗೃಹ ಪ್ರವೇಶ ಎಲ್ಲ ಮುಗೀತಲ್ವಾ, ಅದಕ್ಕೆ ಏನೇನೆಲ್ಲ ಗಿಫ್ಟ್ ಬಂದಿತ್ತು, ಏನೇನೆಲ್ಲ ಬಂದಿದೆ ಅಂತ ಕೂಡ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬಾ ಗಿಫ್ಟ್ ಐಟಮ್ಸ್ ಎಲ್ಲ ಹೀಗೆ ತೆಗ್ದೆಲ್ಲ ಇಟ್ಕೊಂಡಿದ್ದೀನಿ ನೋಡಿ. ತುಂಬಾ ಐಟಮ್ಸ್ ಎಲ್ಲ ಇಲ್ಲಿದೆ, ಇಲ್ಲಿ ಸ್ವಲ್ಪ ಇದೆ, ಈ ಕಡೆ ಸ್ವಲ್ಪ ಇದೆ, ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಏನೇನೆಲ್ಲ ಗಿಫ್ಟ್ ಬಂದಿದೆ ಅಂತ ಓಪನ್ ಮಾಡಿ ಕೂಡ ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾಲ್ಕು ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಏನೇನೆಲ್ಲ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಕ್ವಿಕ್ಕಾಗಿ. ಫಸ್ಟ್ ಗಿಫ್ಟ್ನ ಓಪನ್ ಮಾಡ್ತಾ ಇದ್ದೀನಿ, ಏನಿದೆ ಅಂತ ಕೂಡ ತೋರಿಸ್ತೀನಿ ನಾನು. ಓಪನ್ ಮಾಡ್ತೀನಿ ನಾನು, ನೀನು ಬೇಗ ಬೇಗ ತೋರಿಸ್ಬಿಡ್ತೀನಿ. ಹುಡುಗರು ಯಾರೂ ಇಲ್ಲ, ಹುಡುಗರು ಬಂದರೆ ಏನು ಓಪನ್ ಮಾಡೋದಕ್ಕೆ ಬಿಡೋದಿಲ್ಲ. ಅದರಿಂದ ಬೇಗ ಬೇಗ ಓಪನ್ ಮಾಡಿ ಒಂದೊಂದು ಗಿಫ್ಟ್ನ ತೋರಿಸ್ತಾ ಬರ್ತೀನಿ ನಾನು. ಇನ್ನು ಓಪನ್ ಮಾಡ್ಕೊಡೋದು ನೋಡಿ. ಇದು ಬಂದು ಬೌಲ್ ಸೆಟ್ ಬಂದಿದೆ, ಕಾಣಿಸ್ತಾ ಇದೆಯಾ ನೋಡಿ. ಇದು ಬೌಲ್ಗಳು ಬಂದಿದೆ, ಚಿಕ್ಕ ಚಿಕ್ಕ ಬೌಲು. ನಾನು ಯಾವುದನ್ನು ಓಪನ್ ಮಾಡಿ ತೋರಿಸ್ತಾ ಇಲ್ಲ, ಇನ್ನು ಯಾವುದು ಓಪನ್ ಮಾಡಿಲ್ಲ ಅವರು. ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದೆ ಬೌಲ್ಗಳು. ಈ ರೀತಿಯಾಗಿ ಆರು ಬೌಲ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಸರ್ವಿಂಗ್ ಬೌಲು, ಜಾಮೂನ್ ಆದರೂ ಕೊಡ್ಬೋದು, ಈ ಥರ ಸ್ವೀಟ್ಗಳೆಲ್ಲ ಹಾಕಿ ಡಿನ್ನರ್ ಟೈಮಲ್ಲಿ ಕೊಡ್ಬೋದು. ತುಂಬ ಚೆನ್ನಾಗಿದೆ ಈ ಈ ರೀತಿಯಾಗಿ ಸೆಟ್ಟು. ಇದು ಬಂದು ಗಿಫ್ಟ್ ಬಂದಿದೆ. ನೆಕ್ಸ್ಟ್ ತೋರಿಸ್ತೀನಿ ಏನಿದೆ ಅಂತ.
ಅವ್ರು ಕೊಡೋರಂತ.
ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ರಾಧಾಕೃಷ್ಣ ಬಂದಿದೆ, ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿದೆ ನೋಡಿ. ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ರಾಧಾಕೃಷ್ಣ ಕೂಡ ಈ ರೀತಿಯಾಗಿ ರಾಧಾಕೃಷ್ಣ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ ಇದು. ನೋಡಿ, welcome ಥರ ಮನೆಗೆ ಬರ್ತಾ ಈಚೆನೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, welcome board ಥರ ಇರುತ್ತೆ. ಈ ರೀತಿಯಾಗಿ ರಾಧಾಕೃಷ್ಣ ಒಂದು ಬಂದಿದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಆದಿಯೋಗಿ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕೂಡ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿ ಇದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಆದಿಯೋಗಿ ಅಂತೂ. ನೋಡಿ ಯಾವ ರೀತಿಯಾಗಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಕುಬೇರ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಕುಬೇರ.
ಈ ರೀತಿಯಾಗಿ ಕುಬೇರ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಯಾವ ರೀತಿ ಇದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿ ಬಂದಿದೆ. ನೆಕ್ಸ್ಟ್ ಗಿಫ್ಟ್ ಓಪನ್ ಏನು ಬೇಡ, ಹಂಗೆ ಇರಲಿ.
ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಬುದ್ಧ ಬಂದಿದೆ. ತುಂಬಾನೇ ಚೆನ್ನಾಗಿದೆ. ಮನೆಗಳಲ್ಲಂತೂ ಇದನ್ನಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರ ಕೆಳಗಡೆ ನೀರೆಲ್ಲ ಹರಿತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ಇದಂತೂ. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಕೂಡ ತೋರಿಸ್ತೀನಿ. ತುಂಬಾನೇ ವೆಯ್ಟ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಇದು. ಬುದ್ಧ ಫೇಸ್ ನೋಡಿ ಯಾವ ರೀತಿಯಾಗಿದೆ, ತುಂಬಾನೇ ಲಕ್ಷಣವಾಗಿದೆ, ತುಂಬಾನೇ ಚೆನ್ನಾಗಿದೆ. ನಂಗೆ ಇದಂತೂ ತುಂಬಾನೇ ಇಷ್ಟ ಆಯಿತು, ಚೆನ್ನಾಗಿದೆ ಇದು. ನೋಡಿ ಇಲ್ಲ ನಿನಗೆ
ಇದ್ರೊಳಗಡೆ.
ನಿಧಾನ ಅದರಲ್ಲೇ ಇಟ್ಟಿರಿ,
ಇದು ಯಾವ್ದ್ರದ್ದು?
ಸೊ ನೆಕ್ಸ್ಟ್ ಬಂದು ಗಣೇಶ.
ಸೈಡ್ ಸೈಡಲ್ಲಿ ಇಟ್ಟಿರಿ.
ಇದು ಡಬಲ್ ಸೈಡ್ ಗಣೇಶ ಇದೆ. ಈ ಕಡೆ ತಿರುಗಿಸಿದ್ರು ಗಣೇಶ ಕಾಣುತ್ತೆ, ಈ ಕಡೆ ತಿರುಗಿಸಿದ್ರು ಗಣೇಶನೇ ಕಾಣುತ್ತೆ. ನೋಡಿ, ಅಬ್ಸರ್ವ್ ಮಾಡಿ, ಇದ್ರಲ್ಲಿ ಗೊತ್ತಾಗುತ್ತೆ.
ಚೆನ್ನಾಗಿದೆ ಇದು. ತ್ರೀ ಡಿ ಗಣೇಶ ಅಂತಾರೆ ಇದನ್ನ. ತುಂಬ ಚೆನ್ನಾಗಿದೆ ನೋಡಿ, ಎರಡು ಥರ ಕಾಣಿಸ್ತಾ ಇದೆ. ಗೊತ್ತಾಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ಕ್ಯಾಮ್ರಾಗೆ. ಇಲ್ಲಿ ಒಂಥರ ಕಾಣಿಸ್ತಾ ಇದೆ, ಇಲ್ಲಿ ಒಂಥರ, ಎರಡು ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ ಗಣೇಶ.
ಇದು ಒಂದರಲ್ಲೇ ಬಂದಿರೋ.
ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಕಾಫಿ ಕಪ್ ಇದೆ.
ಕಾಫಿ ಕಪ್.
ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ಸಿಕ್ಸ್ ಕಪ್, ಆರು ಕಪ್ ಇದೆ ಇದು. ತುಂಬ ಚೆನ್ನಾಗಿದೆ. ವೈಟ್ ಕಲರು ತುಂಬಾನೇ ಚೆನ್ನಾಗಿ ಕಾಣ್ತಿದೆ, ತುಂಬ ಎಲಿಗೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಕಾಫಿ ಕುಡಿಯೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಇದು ಯಾವುದನ್ನು ಓಪನ್ ಮಾಡಲ್ಲ, ಓಪನ್ ಮಾಡಿ ತೋರಿಸಲ್ಲ, ಹಾಗೆ ತೋರಿಸ್ತೀನಿ. ಅಮ್ಮ ಎಲ್ಲ ಹಾಗೆ ಪ್ಯಾಕ್ ಮಾಡಿರ್ತಾರೆ, ಅದರಿಂದ ಹಾಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಕಾಫಿ ಮಗ್ಗಿದೆ
ಸೊ ನೆಕ್ಸ್ಟ್ ಬಂದು ಊಟದ ಬಾಕ್ಸ್. ಸೊ ಲೇಯರ್ ಬಾಕ್ಸ್ ಇದು. ತೋರಿಸ್ತಾಳೆ ಯಾವ ರೀತಿ ಓಪನ್ ಮಾಡೋದು.
ನೋಡಿ. ತುಂಬಾ ಚೆನ್ನಾಗಿದೆ ಬಾಕ್ಸ್ ಅಂತೂ. ಲೇಯರ್ ಬೈ ಒಂದು ತ್ರೀ ಬಾಕ್ಸಸ್ ಸೆಟ್ ಏನೋ ಬಂದಿದೆ ಇದು, ಒನ್ ಬೈ ಒನ್ ಬಾಕ್ಸು. ನೋಡಿ, ಈ ರೀತಿಯಾಗಿ ಊಟ ಕಟ್ಕೊಂಡು ಹೋಗೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮೂರು ನೋಡಿ, ಅನ್ನ ಕಟ್ಕೊಂಡು ಹೋಗಿ ನೋಡಿ, ಅನ್ನ ಸಾಂಬಾರು ತೊಗೊಂಡೋಗ್ಬೋದು, ಪಲ್ಯಗಳನ್ನ ತೊಗೊಂಡೋಗ್ಬೋದು, ಸ್ನ್ಯಾಕ್ಸ್ ಥರ ತೊಗೊಂಡೋಗ್ಬೋದು. ಆ ಪಲ್ಯಗಳು ಮಧ್ಯಾಹ್ನ ಟೈಮ್ ಊಟಕ್ಕೆ ತುಂಬಾ ಚೆನ್ನಾಗಿದೆ ಇದು. ಈ ಥರ ಒಂದು ಮೂರು ಸೆಟ್ಟು ಬಾಕ್ಸ್ ಬಂದಿದೆ ಈ ರೀತಿಯಾಗಿ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಯಾವ ರೀತಿಯಾಗಿದೆ ಅಂತ ಕೂಡ ತೋರಿಸಿ ನೋಡಿ. ಈ ರೀತಿಯಾಗಿದೆ, ಮೂರು ಸೆಟ್ಟು ಬಾಕ್ಸ್ ಬಂದಿದೆ ಇದು. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಗಣೇಶ ಬಂದಿದೆ. ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾನೇ ಚೆನ್ನಾಗಿದೆ. ಈಚೆಯಿಂದ ಬರ್ತಾ ಒಳಗಡೆಯಿಂದಾನೆ ಎಂಟ್ರೆನ್ಸ್ ಹತ್ರ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಗಣೇಶ ಅಂತೂ. ತುಂಬಾನೇ ಚೆನ್ನಾಗಿದೆ, ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು ಗಣೇಶ. ಯಾವ ರೀತಿಯಾಗಿದೆ ಚಿನ್ನು? ಯಾವ ರೀತಿ ಇದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹೊರಗಡೆಯಿಂದ ಬಂದು ನೋಡಿದ್ರೆ ಸೂಪರ್ ಆಗಿ ಕಾಣುತ್ತೆ ಬಾಗಿಲ ಹತ್ರ ಎಲ್ಲ ಹಾಕಿದ್ರೆ.
ತುಂಬ ಚೆನ್ನಾಗಿದೆ ಗಣೇಶ, ಈ ರೀತಿಯಾಗಿದೆ. ನೆಕ್ಸ್ಟ್ ಓಪನ್ ಮಾಡಿ ತೋರಿಸ್ತೀವಿ. ಎಲ್ಲ ಹಾಗೆ ಹಾಗೆ ಓಪನ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಅಮ್ಮ ಅವರೆಲ್ಲ ಓಪನ್ ಮಾಡಿ ನೋಡಿದಾರಂತೆ. ಇವಾಗ ನಾವು ಇನ್ನೊಂದ್ಸತಿ ಓಪನ್ ಮಾಡಿ ನೋಡ್ತಾ ಇದ್ದೀವಿ, ಹಾಗೆ ವಿಡಿಯೋ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಹಾಗೆ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಾನು.
ಸೊ ಇದು ನಟರಾಜ ತರ ಗಣೇಶ ನೋಡಿ.
ನೋಡಿ, ಈ ರೀತಿಯಾಗಿದೆ ಗಣೇಶ. ಇದು ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಈಚೆ ವಾಲ್ ಹತ್ರ ಹಾಕಿದ್ರೆ ತುಂಬ ಚೆನ್ನಾಗಿ, ಎಂಟ್ರೆನ್ಸ್ ಹತ್ರ ಬರಬೇಕಾದ್ರೇ ಕಾಲಿಂಗ್ ಬೆಲ್ ಎಲ್ಲ ಇರುತ್ತಲ್ಲ, ಅಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ರೂಮ್ ಹತ್ರ ಹಾಕಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಇದೊಂದು ಗಣೇಶ. ನೋಡಿ, ಗಣೇಶ ಎಲ್ಲದಕ್ಕೂ ಸಿದ್ಧಿ ವಿನಾಯಕನೇ ಬರ್ತಾ ಇದ್ದಾನೆ ಮನೆಗೆ.
One more coffee cup with tray ಇದೆ ಇದು.
ನೋಡಿ, ಈ ರೀತಿಯಾಗಿ ಕಾಫಿ ಕಪ್ ಬಂದಿದೆ, ವಿತ್ ಟ್ರೇ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ವೈಟ್ ಕಲರಲ್ಲಿ ಬಂದಿದೆ. ಅದು ಸ್ವಲ್ಪ ಪ್ಲೈನ್ ವೈಟ್ ಇತ್ತು, ಇದಕ್ಕೆ ಸ್ವಲ್ಪ ಡಿಸೈನ್ ಎಲ್ಲ ಬಂದಿದೆ. ನೋಡಿ, ಈ ರೀತಿಯಾಗಿ ಡಿಸೈನ್ ಎಲ್ಲ ಇದೆ, ವಿತ್ ಟ್ರೇ ಸಮೇತ ಬಂದಿದೆ. ಕಾಫಿ ಎಲ್ಲ ಕೊಡಲಿಕ್ಕೆ ಯಾರಾದರೂ ಜನಗಳು ಬಂದಾಗ ಕಾಫಿ ಕೂಡ ಕೊಡ್ಬೋದು, ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು. ಹಾಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಪಿಂಗಾಣಿ ಅಲ್ವಾ, ಮಕ್ಕಳು ಕೊಟ್ಟಾಗ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಆದರೆ ತುಂಬಾ ಚೆನ್ನಾಗಿದೆ ಇದು. ನೋಡಿ, ಈ ರೀತಿಯಾಗಿ ನೋಡಿ, ಇದು ಕೂಡ ಸರ್ವಿಂಗ್ ಪ್ಲೇಟ್ ಕೂಡ ಕೊಟ್ಟಿದ್ದಾರೆ, ಇದು ಕೂಡ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ ಇದು.
ಮಾನ ಸ್ವಲ್ಪ.
ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ಗಣೇಶ ಇದೆ, ಕಾಣಿಸ್ತಾ ಇದೆಯಾ? ದೊಡ್ಡ ಗಣೇಶ ಇದೆ, ಪೂರ್ತಿ ಓಪನ್ ಮಾಡೋಕೆ ಆಗ್ತಾ ಇಲ್ಲ. ಈ ರೀತಿಯಾಗಿ ಗಣೇಶ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಗಣೇಶ. ನೋಡಿ, ಈ ರೀತಿಯಾಗಿ ಗಣೇಶ ಬಂದಿದೆ, ತುಂಬ ಚೆನ್ನಾಗಿದೆ. ತ್ರೀ ಡಿ ಲುಕ್ ಕೊಡುತ್ತೆ ಇದು, ತುಂಬಾ ಚೆನ್ನಾಗಿದೆ. ಈ ರೀತಿಯಾಗಿ ಒಂದು ಗಣೇಶ ಕೊಟ್ಟಿದ್ದಾರೆ. ಇದೆ ಇದು. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ರಾಧಾಕೃಷ್ಣ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡಿ, ಯಾವ ರೀತಿ ಇದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ರಾಧಾಕೃಷ್ಣ ಕೂಡ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ದೇವ್ರ ಮನೆಗಳಲ್ಲೆಲ್ಲ ಇಟ್ಟಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿಯಾಗಿ ಒಂದು ರಾಧಾಕೃಷ್ಣ ಕೂಡ ಇದೆ. ತುಂಬಾನೇ ಗಿಫ್ಟ್ಗಳು ಬಂದಿದೆ. ಓಪನ್ ಮಾಡ್ತಾ ಇದ್ರೆ ಇನ್ನೂ ತುಂಬಾನೇ ಟೈಮ್ ಹಿಡಿಯುತ್ತೆ. ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ.
ಸೊ ನೆಕ್ಸ್ಟ್ ಬುದ್ಧ ಬುದ್ಧ
ನೋಡಿ, ಈ ರೀತಿಯಾಗಿ ಒಂದು ಬುದ್ಧ ಫೋಟೋ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿದೆ ಬುದ್ಧ, ತುಂಬಾನೇ ಚೆನ್ನಾಗಿದೆ. ಒಂದು ಸೈಲೆಂಟ್ ಲುಕ್ ಕೊಡುತ್ತೆ ಇದು. ಅದು ತುಂಬ ಪ್ರಶಾಂತವಾಗಿದ್ದೀವೇನೋ ಅಂತ ಅನ್ಸುತ್ತೆ ಈ ರೀತಿ ಬುದ್ಧ ಎಲ್ಲ ಇದ್ರೆ. ನೋಡಿ, ಆಶೀರ್ವಾದ ಮಾಡ್ತಾ ಇರೋ ಥರ ಇದೆ ಬುದ್ಧ, ತುಂಬಾನೇ ಚೆನ್ನಾಗಿದೆ ಇದು ಕೂಡ. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಬಟ್ಟೆ ಕೂಡ ಕೊಟ್ಟಿದ್ದಾರೆ. ಬಟ್ಟೆ ಕೊಡುವಂತರು ಬಟ್ಟೆ ಕೂಡ ಕೊಡ್ತಾರೆ ಗೃಹ ಪ್ರವೇಶಗಳಿಗೆ. ನೋಡಿ, ಅಪ್ಪಗೆ ಈ ಥರ ರೆಡಿಮೇಡ್ ಪೀಸ್ ಕೊಟ್ಟಿದ್ದಾರೆ, ಅಮ್ಮಗೆ ಈ ಥರ ಸ್ಯಾರಿ ಬಂದಿದೆ, ಇದು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಇದು ಬಂದು ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ರಾಧಾಕೃಷ್ಣ ಬಂದಿದೆ, ಇದು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ರಾಧಾಕೃಷ್ಣ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ ಇದು ಕೂಡ.
ಝೂಮ್ ಮಾಡೋದು ಸ್ವಲ್ಪ, ಅಲ್ಲಿ ಕ್ಲಿಯರ್ ಆಗಿ ಕಾಣಿಸಿಲ್ಲ.
ನೋಡಿ, ಈ ರೀತಿಯಾಗಿದೆ ರಾಧಾಕೃಷ್ಣ, ಇದು ಕೂಡ ತುಂಬಾನೇ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ರಾಧಾಕೃಷ್ಣ ಕೂಡ ಬಂದಿದೆ. ಗಿಫ್ಟ್ಗಳಂತೂ ಓಪನ್ ಮಾಡ್ತಾ ಇದ್ದೀವಿ, ಇನ್ನೂ ಇನ್ನೂ ಇದೆ. ಓಪನ್ ಮಾಡಿ ಓಪನ್ ಮಾಡಿ ತೋರಿಸ್ತಾ ಬರ್ತೀವಿ, ನೋಡೋಣ.
ಕುದುರೆ
ನಮಗೆ ಕಾಯೋಷ್ಟೆಲ್ಲ ಪೇಷನ್ಸ್ ಎಲ್ಲ ಓಪನ್ ಮಾಡಿ ಓಪನ್ ಮಾಡಿ ತೋರಿಸ್ತಾ ಇರಬೇಕು. ಅದನ್ನು ಹಂಗೆ ಓಪನ್ ಮಾಡ್ತಾ ಇದ್ದೀವಿ ತುಂಬಾ ಬೇಗ ಬೇಗ. ಈ ಥರ ವಾಲ್ ಕ್ಲಾಕ್ ಬಂದಿದೆ. ನೋಡಿ, ಗಡಿಯಾರ ಈ ರೀತಿಯಾಗಿ ಗಡಿಯಾರ ಬಂದಿದೆ, ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿದೆ ಗಡಿಯಾರ, ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ಗಡಿಯಾರ ಕೂಡ ಬಂದಿದೆ ಗಿಫ್ಟಾಗಿ.
ಕುದುರೆ ಕೊಟ್ಟಿದ್ದಾರೆ.
ಯಾವ ರೀತಿ ಕುದುರೆ ಕೊಟ್ಟಿದ್ದಾರೆ ಅಂತ.
ನೋಡಿ, ಈ ರೀತಿಯಾಗಿ ಕುದುರೆ ಇದೆ. ಹೋಮ್ ಹೋಮ್ ಅಂತ ಬರೆದಿದೆ, ತುಂಬಾ ಚೆನ್ನಾಗಿದೆ. ಈ ರೀತಿಯಾಗಿ ಕುದುರೆ ಕೂಡ ಬಂದಿದೆ ನೋಡಿ, ಈ ರೀತಿಯಾಗಿದೆ ಕುದುರೆ, ಚೆನ್ನಾಗಿದೆ. ನಿಧಾನಕ್ಕೆ ಬಿಡು, ಸಾಕು, ಹಂಗೆ ತೋರಿಸ್ತೀನಿ, ಹಂಗೆ ತೋರಿಸ್ತೀನಿ. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ರಾಧಾಕೃಷ್ಣನ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ತ್ರೀ ಡಿ ಇದು ಎಫೆಕ್ಟ್ ಅಂತೂ ತುಂಬಾನೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಏ, ಇಲ್ಲ, ತ್ರೀ ಡಿ ಅಲ್ಲ.
ಇಲ್ಲ, ತ್ರೀ ಡಿ ಗೊತ್ತಾಗುತ್ತೆ ನೋಡಿ. ಈ ರೀತಿಯಾಗಿದೆ ರಾಧಾಕೃಷ್ಣ, ತುಂಬಾ ಚೆನ್ನಾಗಿದೆ ನೋಡಿ. ಯಾವ ರೀತಿಯಾಗಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ, ತುಂಬಾನೇ ಗಿಫ್ಟ್ಗಳು ಬಂದಿದೆ. ಓಪನ್ ಮಾಡಿ ಓಪನ್ ಮಾಡಿ ನೋಡ್ತಾ ಇದ್ದೇವೆ ನಾವು ಹಾಗೇನೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿ ರಾಧಾಕೃಷ್ಣ ಬಂದಿದೆ
ಓಪನ್ ಮಾಡಿಲ್ಲ.
ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ರಾಧಾಕೃಷ್ಣ ಕೊಟ್ಟಿದ್ದಾರೆ. ತುಂಬಾನೇ ಬಂದಿದೆ ರಾಧಾಕೃಷ್ಣ ಅಂತೂ. ಇದು ತುಂಬಾನೇ ಚೆನ್ನಾಗಿದೆ ನೋಡಿ, ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ರಾಧಾಕೃಷ್ಣ ಅಂತೂ ನೋಡಿ, ಈ ರೀತಿಯಾಗಿದೆ, ತುಂಬಾನೇ ಚೆನ್ನಾಗಿದೆ. ಗಿಫ್ಟ್ ಐಟಮ್ಸ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ ರಾಧಾಕೃಷ್ಣ ನೋಡಿ.
ಗಣೇಶ, ರಾಧಾಕೃಷ್ಣ ಎರಡು ತುಂಬಾ ಇದೆ.
ಒಂದು ತ್ರೀ ಡಿ ಎಫೆಕ್ಟ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ಮಿಂಚ್ ಮಿಂಚ್ ತರ ಎಲ್ಲ ಇದೆ, ತುಂಬಾನೇ ಚೆನ್ನಾಗಿದೆ ಇದು ಕೂಡ ರಾಧಾಕೃಷ್ಣ. ಈಚೆ ಕಡೆ ಸ್ವಲ್ಪ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ, ಪ್ಲೀಸ್ ಇಗ್ನೋರ್ ಮಾಡಿ ವಾಯ್ಸ್ನ. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ಇದು ಕೂಡ ರಾಧಾಕೃಷ್ಣನೇ, ತುಂಬಾನೇ ಚೆನ್ನಾಗಿದೆ ನೋಡಿ. ಇಲ್ಲಿ ಒಂದು ಪೇರ್ ಇದೆ, ಇಲ್ಲಿ ಒಂದು ಪೇರ್ ಇದೆ, ತುಂಬಾನೇ ಚೆನ್ನಾಗಿದೆ ರಾಧಾಕೃಷ್ಣ. ಈ ತರ ಬಂದಿದೆ ರಾಧಾಕೃಷ್ಣ ಫೋಟೋ, ತುಂಬಾನೇ ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿದೆ ರಾಧಾಕೃಷ್ಣ
ನೆಕ್ಸ್ಟ್ ಗಣೇಶ.
ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಗಣೇಶ ಬಂದಿದೆ, ಈ ರೀತಿಯಾಗಿದೆ, ತುಂಬಾನೇ ಚೆನ್ನಾಗಿದೆ. ದೇವ್ರ ಮನೆಗಳಲ್ಲೆಲ್ಲ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇಲ್ಲ ಗ್ಲಾಸ್ಗಳಲ್ಲೆಲ್ಲ ಇಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಈ ರೀತಿಯಾಗಿ ಗಣೇಶ ಬಂದಿದೆ, ಇದು ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕೂಡ ತುಂಬಾ ಹತ್ರದಿಂದ ತೋರಿಸ್ತಾ ಇದ್ದೀನಿ ನಾನು. ಈ ರೀತಿಯಾಗಿದೆ, ತುಂಬಾನೇ ಚೆನ್ನಾಗಿದೆ ಗಣೇಶ ಕೂಡ. ನೆಕ್ಸ್ಟ್ ಯಾವ್ದು ಬಂದಿದೆ ಅಂತ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಓಪನ್ ಮಾಡ್ತಾ ಇದ್ದೀನಿ. ಇದು ದೊಡ್ಡದಿದೆ, ಉದ್ದ ಇದೆ ಕೂಡ. ಇರಲಿ
ಇದು ಕೂಡ ರಾಧಾಕೃಷ್ಣ.
ಬಿಡು ಬಿಡು, ಹೀಗೆ ಇರಲಿ, ಹೀಗೆ ಇರಲಿ ಸಾಕು. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ತೆಗಿಬಿಡ ಬಿಡು. ನೋಡಿ, ಈ ರೀತಿಯಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ತುಂಬಾನೇ ಉದ್ದ ಇದೆ, ಈ ರೀತಿಯಾಗಿದೆ ರಾಧಾಕೃಷ್ಣ. ಇದು ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ, ಈ ರೀತಿಯಾಗಿ ಬಂದಿದೆ ನೋಡಿ, ಈ ರೀತಿಯಾಗಿದೆ ರಾಧಾಕೃಷ್ಣ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೂ ಒಂದು ಎರಡು ಮೂರು ಇದೆ, ಏನಿದೆ ಅಂತ ಕೂಡ ತೋರಿಸ್ತೀನಿ. ಇದು ಬಂದ್ಬಿಟ್ಟು ರಾಧಾಕೃಷ್ಣ, ಇದು ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ, ಈ ರೀತಿಯಾಗಿದೆ ರಾಧಾಕೃಷ್ಣ. ನೆಕ್ಸ್ಟ್ ತೋರಿಸ್ತೀನಿ
ಅಷ್ಟೇ.
ಅಲ್ಲಿದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಹಸು ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಯಾವ ರೀತಿಯಾಗಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಹಸು ಅಮ್ಮ ಮತ್ತೆ ಕರು ಇಬ್ರು ಇರೋ ಥರ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ
ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ.
ನೋಡಿ. ನೋಡಿ, ಒಂದು ಈ ರೀತಿಯಾಗಿದೆ, ಇನ್ನೊಂದು ಬ್ರಾಸಲ್ಲಿ ಕೂಡ ಬಂದಿದೆ, ಅದನ್ನು ಕೂಡ ತೋರಿಸ್ತೀನಿ. ಅದನ್ನು ಎತ್ತಿಟ್ಬಿಟ್ಟಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಇನ್ನೊಂದು ಈ ರೀತಿಯಾಗಿದೆ ತುಂಬ ನೋಡಿ. ಈ ರೀತಿಯಾಗಿ ಸವರ್ತಾ ಇದ್ರೆ ನಾವು ಕೂಡ ವೃದ್ಧಿ ಆಗ್ತೀವಿ ಅಂತ ಕೂಡ ಹೇಳ್ತಾರೆ, ತುಂಬಾನೇ ಚೆನ್ನಾಗಿದೆ.
ಸೊ ಹಾಗೆ ನಾನು ನೆಕ್ಸ್ಟ್ ಗಿಫ್ಟ್ ತೋರಿಸ್ತೀನಿ.
ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿದೆ ಫ್ಲವರ್ ವಾಸು. ತುಂಬಾ ಚೆನ್ನಾಗಿದೆ. ಆರ್ಟಿಫಿಷಿಯಲ್ ಫ್ಲವರ್ ಅಂತ ಅನ್ನಿಸ್ತಾನೆ ಇಲ್ಲ, ರಿಯಲ್ ಫ್ಲವರ್ ಥರನೇ ಇದೆ. ಈ ರೀತಿಯಾಗಿದೆ ಫ್ಲವರ್, ತುಂಬಾ ಚೆನ್ನಾಗಿದೆ. ವೆಯ್ಟ್ ಕೂಡ ಇದೆ. ಹಾಗೆ ಇದು ಸೆರಾಮಿಕ್ ಪಾಟ್, ಇದು ತುಂಬ ವೆಯ್ಟ್ ಕೂಡ ಇದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಕೂಡ. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಗಣೇಶ ಬಂದಿದೆ, ತುಂಬಾ ಚೆನ್ನಾಗಿದೆ. ನೋಡಿ ಯಾವ ರೀತಿಯಾಗಿದೆ ಅಂತ ಕೂಡ ತೋರಿಸ್ತೀನಿ. ಇದನ್ನ ಬ್ಯಾಕ್ ಕ್ಯಾಮ್ರಾದಲ್ಲಿ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಗಣೇಶ ಬಂದ್ಬಿಟ್ಟು ಈ ರೀತಿಯಾಗಿದೆ. ಇದನ್ನು ಕೂಡ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ. ತುಂಬಾ ಚೆನ್ನಾಗಿದೆ ಗಣೇಶ ಅಂತೂ ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ನೋಡಿ, ತುಂಬಾ ಚೆನ್ನಾಗಿದೆ. ದೇವಸ್ಥಾನದಲ್ಲಿ ಕೂರಿಸಿದೀವೇನೋ, ಗಣೇಶ ಹಬ್ಬ ಬಂದಿದೆಯೇನೋ, ದೇವ್ರಿಗೆ ಕೂರಿಸಿದೀವೇನೋ ಆ ರೀತಿಯಾಗಿದೆ. ನೋಡಿ, ಇಲಿ ಮರಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಇಲಿ ಕೂಡ ಕಾಣಿಸ್ತಾ ಇದೆ ನೋಡಿ, ಈ ರೀತಿಯಾಗಿದೆ.
ಅದು ಲಡ್ಡು ಬೇರೆ ತಿಂತಾ ಇದೆ.
ನೋಡಿ, ಲಡ್ಡು, ಮೋದಕ, ಮತ್ತೆ ಇದು ಪೂಜೆ ಸಾಮಾನು, ದೇವ್ ದೇವ್ರಿಗೆ ಪೂಜೆ ಮಾಡಿಸೋ ಥರ ಈ ರೀತಿಯಾಗಿದೆ. ಓವರ್ ಆಲ್ ಲುಕ್ ಈ ರೀತಿಯಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಗಿಫ್ಟ್ಗಳೆಲ್ಲ ಗೃಹಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.